ಅದಿಂದ 25-30 ಗಾಡಿ ಬಂದಾವ್ರಿ ಸರ. ಒಟ್ಟು ಇಳುವರಿ ತಂದೇವ, ರೇಟಾರ ಬಿದ್ದು ಹೋಗೈತಿ. ಎಲ್ಲಿ ಮಾರ್ಬೇಕು ಇವನ್ನ? ಈಗ ಕದ ಹಾಕ್ತೀನಂತ ಬಂದು ಕೂತೀರಿ ಇಲ್ಲಿ. ಯಾರು ಮಾರ್ಬೇಕು, ಎಲ್ಲಿ ಮಾರ್ಬೇಕು ಇವನು? ಅಷ್ಟು ರೈತರಿಗೆ ಎಷ್ಟು ಲಾಸ್ ಐತಿದು. ಅದ್ರ ಬಗ್ಗೆ ಕೀಲಿ ಹಾಕ್ತಂತ ಬಂದ್ರೆ ಈಗ ಕೀಲಿ ಹಾಕಿದ್ರೆ ರೈತರಿಗೆ ಎಷ್ಟು ತೊಂದರೆ ಆಕತಿ. ಇದ್ರ ಬಗ್ಗೆ ಎಲ್ಲ ನೀವು ರೈತರು ವಿಚಾರ ಮಾಡ್ಬೇಕು ಇವರು ಸರ್ಕಾರದವರು.
ಈ ಗದಗ್ನಿಂದ ಬಂದಿದ್ದೀನಿ ಅಂತಂದ್ರೆ ಯಾವಾಗ ಬಿಟ್ರಿ ಗದಗ?
ಗದಗ ನಿನ್ನ ರಾತ್ರಿ 10 ಗಂಟೆ ಬಿಟ್ಟೇವ್ರಿ ಸರ್.
ನಿನ್ನೆ ರಾತ್ರಿ ಬಿಟ್ರಿ.
ಹ್ಞೂ ರೀ.
ಇವತ್ತು ನೋಡಿದ್ರೆ ಇಲ್ಲಿ ಬೀಗ ಹಾಕ್ತೀನಿ ಅಂತ.
ಹಾಂ, ಇವತ್ತು ಮುಂಜಾನೆ ಯಾರ ಬೀಗ ಹಾಕ್ತಂತ ಅನೌನ್ಸ್ ಮಾಡಕತ್ತಾರ. ಈ ನಮ್ಗೆ ಗತಿ ರೈತರ ಗತಿ ಏನು, ಒಟ್ಟು ಗಡ್ಡಿ ಗತಿ ಏನು ಅಲ್ಲಿಂದು.
ಎಷ್ಟು ವರ್ಷದಿಂದ ಬಿಟ್ಟಿದ್ರಿ ಇಲ್ಲಿ ಈರುಳ್ಳಿನ ಇಲ್ಲೇ ಮಂಡಿಗೆ?
ಹ್ಞೂ ರೀ,
ಮಂಡಿಗೆ ಎಷ್ಟು ವರ್ಷದಿಂದ ಬಿಟ್ಟಿದ್ದೀರಾ?
ಸುಮಾರು ವರ್ಷದಿಂದ ಬರ್ತದೆ.
ಸುಮಾರು ವರ್ಷದಿಂದ ಇಲ್ಲೇ ಚಾಲು ಐತ್ರಿ ಸರ್. ನಮ್ಮ ಈರುಳ್ಳಿ ದರ ವರ್ಷ ಬಂದೇ ಬರ್ತೈತಿ ಇಲ್ಲಿ. ಏನ ಈಗ ಮುಂಜಾನೆ ಹೊಡೆದನ ಹರಿಯಾಗ್ಯದ ಅನೌನ್ಸ್ ಮಾಡಕತ್ತಿದ್ರೆ ನಮ್ಮ ಈರುಳ್ಳಿ ಗಾಡಿಗಳು ಎಲ್ಲಿ ಹೋಗ್ಬೇಕು, ನಮ್ಮ ಮಾಲ್ ಎಲ್ಲಿ ಹೋಗ್ಬೇಕು, ಏನ ಏನ್ ಮಾಡ್ಬೇಕು?
ಈಗ ಬೇರೆ ಕಡೆ ಹೋಗ್ಬೇಕು.
ಎಲ್ಲ ಎಷ್ಟು ಬೆಲೆ ಬಾಳ್ತದ್ರಿ ನಿಮ್ದು?
ಹೋರಿ.
ಎಷ್ಟು ಬೆಲೆ ಬಾಳ್ತದೆ?
ಇದ್ರೆ ಒಂದೊಂದು ಗಾಡಿಗೆ 1.5 ಲಕ್ಷ 2 ಲಕ್ಷ ಹೇಳೋದು. ಈಗ ಏನು ಇವತ್ತು ರೇಟ್ ಬಿದ್ದೈತಿ, ಸ್ವಲ್ಪ ಕಮ್ಮಿ ಐತಿ. ಏನ
ಏನ್ ಅಂತೀರಿ ಅಧಿಕಾರಿಗಳು ಈ ತರ ಇದಕ್ಕೆ?
ಇದಕ್ಕೆ ಏನ್ ಮತ್ತೆ ಅಧಿಕಾರಿಗಳು ಅವರ ಕೈ ಕ್ರಮ ಕೈಗೊಳಿಸ್ಬೇಕ್ರಿ. ನಾವೇ ಹಂಗ ಏನಾಕ್ ಬರ್ತೈತಿ?
ನೀವು ಸಾಲ ಸೋಲ ಮಾಡ್ಬೇಡ.
ಹಾ, ಮಾಡ್ಕೊಂಡ್ ಬಂದೇವು, ಮತ್ತೆ ಸಾಲ ಸೂಲ ಆಗೈತಿ, ಏನ್ ಮಾಡಕ್ ಬರ್ತೈತಿ? ಹಿಂಗ ಮುಂಜಾನೆ ಕದ ಹಾಕ್ತಂತ ಬಂದ್ರೆ ಏನ್ ಮಾಡಕ್ ಬರ್ತೈತಿ?